So let's get started. ನಾವಿವತ್ತು ಕಡಲೆಕಾಯಿ ಪರಿಷೆಗೆ ಹೊರಟಿದ್ದೀವಿ. ಫಸ್ಟ್ ಥಿಂಗ್ ಫಸ್ಟ್, ಹೊಟ್ಟೆ ಗಟ್ಟಿ ಮಾಡ್ಕೋಬೇಕು. ನಾವು ಚಾಟ್ಸ್ ತಿನ್ನೋಕ್ಕೆ ನ್ಯಾಷನಲ್ ಕಾಲೇಜ್ ಎದುರುಗಡೆ ಇರೋ ಕಾರ್ಟಿಗೆ ಬಂದಿದ್ದೀವಿ. ಇಲ್ಲಿನ ಚಾಟ್ಸ್ ಅಂದರೆ ನಂಗೆ ತುಂಬಾ ಇಷ್ಟ. ನೀವು ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಬಂದು ಟ್ರೈ ಮಾಡಿ. ಟ್ರಾಫಿಕಲ್ಲಿ ಒದ್ದಾಡ್ಕೊಂಡು ಪಾರ್ಕಿಂಗ್ಗೆ ಜಾಗ ಹುಡ್ಕೊಂಡು ನಾವು ಪರಿಷೆನ ಎಂಟರ್ ಆದ್ವಿ. ಎಂಟರ್ ಆದ ಕೂಡಲೇ ಮಕ್ಕಳು ಶುರು ಹಚ್ಕೊಂಡ್ರು, ಅದು ಬೇಕು ಇದು ಬೇಕು ಅಂತ. ಅವರಿಗೆ ಟಾಯ್ಸ್ನ ಶಾಪ್ ಮಾಡಿದ್ವಿ. ನಾನಿಲ್ಲಿ ನನ್ನ ಮಗನಿಗೆ ಸ್ವಲ್ಪ ಕಿಚನ್ ಸೆಟ್ ಐಟಮ್ಸ್ನ ತಗೋತಾ ಇದ್ದೆ, ನನಗೆ ಅಡುಗೆ ಮನೆಗೆ ಬಂದು ತಲೆ ತಿನ್ನೋದನ್ನ ಕಮ್ಮಿ ಮಾಡ್ತಾನೆ ಅನ್ನೋ ಭರವಸೆಯಲ್ಲಿ. ನಾವು ಪೂರ್ತಿ ಪರಿಷೆನ ಸುತ್ತಾಡಲಿಲ್ಲ, ಜನ ಜಾಸ್ತಿ ಇದ್ರು, ಮಕ್ಕಳು ಬೇರೆ ಕೈಯಲ್ಲಿದ್ರು, ನಿದ್ದೆ ಬಂದು ಹಠ ಮಾಡ್ತಾರೆ ಅಂತ ಅರ್ಧ ಪರಿಷೆನ ಮಾತ್ರ ಸುತ್ತಾಡಿದ್ವಿ. ಮಕ್ಳದಾಯ್ತು, ಇವಾಗ ದೊಡ್ಡೋರ್ ಶಾಪಿಂಗ್. ನಾವು ಸಣ್ಣ ಪುಟ್ಟ ಐಟಮ್ಸ್ನ ತಗೊಂಡ್ವಿ. ಮಕ್ಕಳಿಗೆ ಕಾಟನ್ ಕ್ಯಾಂಡಿ ಕೊಡಿಸಿ ನಾವು ಮಸಾಲ ಸೋಡಾ ಕುಡಿದ್ವಿ. ಕಡಲೆಕಾಯಿ ಪರಿಷೆಗೆ ಬಂದ್ಮೇಲೆ ಕಡಲೆಕಾಯಿ ತಗೊಳ್ದೆ ಇದ್ರೆ ಹೇಗೆ? ಅದನ್ನು ತಗೊಂಡು ನಾವು ವಾಪಸ್ ಮನೆಗೆ ಹೊರಟ್ವಿ. ಇದಾಗಿತ್ತು ನಮ್ಮ ಕಡಲೆಕಾಯಿ ಪರಿಷೆಯ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋ ಜೊತೆ ಬರ್ತೀವಿ, ಅಲ್ಲಿವರೆಗೂ ಕಾಯ್ತಾ ಇರಿ. ಧನ್ಯವಾದಗಳು.